Hi friends, welcome to my channel. Friends, ಮಲ್ಲಿಗೆ ಹೂವಿಗೆ ಹೇಗೆ ಬೇಡಿಕೆ ಇರುತ್ತೋ ಅದರ ಹಗ್ಗಕ್ಕೂ ಕೂಡ ಅದೇ ರೀತಿಯಾಗಿ ಬೇಡಿಕೆ ಇರುತ್ತೆ. ಮಲ್ಲಿಗೆ ಹೂವನ್ನು ಬಾಳೆ ಹಗ್ಗದಿಂದ ಕಟ್ಟುವುದಾದರೂ ಕೂಡ ಆ ಹಗ್ಗ ಕಪ್ಪಾಗಬಾರ್ದು, ಬಿಳಿ ಬಿಳಿಯಾಗೇ ಇರಬೇಕು. ಅಂಥ ಮಲ್ಲಿಗೆಗೆ ಮಾತ್ರ ಉತ್ತಮವಾಗಿರುವಂಥ ಬೇಡಿಕೆ ಬರುವಂಥದ್ದು. ನೀವೇನಾದರೂ ಅಂಗಡಿಗೆ ಸೇಲ್ ಮಾಡುವಾಗ ಬಾಳೆ ಹಗ್ಗ ಆದರೂ ಕೂಡ ಅದು ಕಪ್ಪಾದರೆ ಉಂಟಲ್ವ, ಅಲ್ಲಿ ಅವರು ಹೇಳ್ತಾರೆ ಬಾಳೆ ಹಗ್ಗ ಕಪ್ಪಾಗಿದೆ, ಈ ಥರ ಹಗ್ಗದಿಂದ ಕಟ್ಟಿಕೊಂಡು ತರಬೇಡಿ ಅಂತ ಹೇಳಿ. ಅದರಿಂದ ನಮ್ಮ ಹೂ ಕೂಡ ರಿಜೆಕ್ಟ್ ಆಗ್ಬೋದು. ಅದೇ ರೀತಿ ಎಲ್ಲ ಬಾಳೆ ಗಿಡದ ಹಗ್ಗಗಳು ಸಾಫ್ಟಾಗಿ ಇರುವುದಿಲ್ಲ. ಮಲ್ಲಿಗೆ ಹೂವನ್ನು ಕಟ್ಟಬೇಕಾದ್ರೆ ಕದಳಿ ಬಾಳೆಯಿಂದ ಮಾಡಿದಂಥ ಹಗ್ಗ ತುಂಬ ಸಾಫ್ಟಾಗಿರ್ತದೆ. ಬೇರೆ ಬಾಳೆ ಗಿಡದಿಂದ ಏನಾದರೂ ಹಗ್ಗ ತ ಮಾಡಿದರೆ ಕೂಡ ಅದು ಕೆಲವೊಂದು ಸಲ ಕಟ್ಟಾಗ್ತದೆ. ನಾನು ಕೂಡ ಫಸ್ಟಿಗೆ ಬೇರೆ ಕಡೆಯಿಂದ ಹಗ್ಗ ತರ್ತಿದ್ದೆ, ಆದರೆ ಅದು ಏನೂ ಪ್ರಯೋಜನಕ್ಕೆ ಇರಲಿಲ್ಲ, ಎಲ್ಲ ಹಗ್ಗಗಳು ಕಟ್ ಕಟ್ಟಾಗಿ ಹೋಗ್ತಾಯಿತ್ತು. ಹಾಗಾಗಿ ನಾನು ನನ್ನ ಮನೆಯಲ್ಲಿ ಬಾಳೆ ಗಿಡವನ್ನು ನೆಟ್ಟೆ, ಅದು ಕೂಡ ಕದಳಿ ಬಾಳೆಯನ್ನೇ ನೆಟ್ಟಿರುವಂಥದ್ದು. ಅದರ ಹಗ್ಗ ಎಷ್ಟೊಂದು ಸಾಫ್ಟಾಗಿರುತ್ತೆ ಅಂದರೆ, ಅದು ಏನು ಮಾಡಬೇಕಂದ್ರೆ ನಾವು ಬಾಳೆಗೊನೆ ಹಾಕಿದಾಗ ಹಗ್ಗವನ್ನು ತೆಗಿಬಾರ್ದು. ಅಂದರೆ ಬಾಳೆಗೊನೆ ಹಾಕಿದ ನಂತರ ಹಗ್ಗ ತೆಗೆದ್ರೆ ಅದು ಅಷ್ಟೊಂದು ಸಾಫ್ಟಾಗಿ ಬರುವುದಿಲ್ಲ. ನಾವು ಡಿಸೆಂಬರ್ ತಿಂಗಳಲ್ಲಿ ಬಾಳೆ ಗಿಡದ ಎಲ್ಲ ಗೆಲ್ಲು ಎಲ್ಲ ಎಲೆ ಇರ್ತದೆ ನೋಡಿ, ಅದನ್ನು ಕಟ್ ಮಾಡಬೇಕು. ಕಟ್ ಮಾಡಿದ ನಂತರ ಒಂದು ತುದಿಯನ್ನು ಮಾತ್ರ ಬಿಟ್ಟು ಅನಂತರ ಆ ಬಾಳೆ ಗಿಡಕ್ಕೆ ನೀರೆಲ್ಲ ಕೊಟ್ಟು ಒಳ್ಳೆಯ ರೀತಿಯಾಗಿ ಗೊಬ್ಬರವನ್ನು ಕೊಟ್ಟು ಅನಂತರ ಗಿಡವನ್ನು ಆರೈಕೆ ಮಾಡಬೇಕು. ಈ ರೀತಿಯಾಗಿ ಆರೈಕೆ ಮಾಡಿದ ನಂತರ ನಮಗೆ ಯಾವಾಗ ಹಗ್ಗ ಬೇಕು ಬೇಕಾಗ್ತದೆ ಅಂದರೆ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಆ ಹಗ್ಗವನ್ನು ತೆಗೆದು ಸರಿಯಾಗಿ ಒಣಗಿಸಿದರೆ ಅದರಿಂದ ನಮಗೆ ಸಾಫ್ಟ್ ಆದಂತಹ ಹಗ್ಗ ರೆಡಿಯಾಗುತ್ತೆ. ದೊಡ್ಡ ದೊಡ್ಡ ಬಾಳೆಗೊನೆ ಹಾಕಿದಂಥ ಹಗ್ಗಗಳು ಅಷ್ಟೊಂದು ಪ್ರಯೋಜನಕ್ಕೆ ಬರುವುದಿಲ್ಲ. ಈ ರೀತಿಯಾಗಿ ಮಾಡಿ ಬಾಳೆ ಹಗ್ಗವನ್ನು ತಯಾರಿಸ್ಕೊಳ್ಬೋದು. ಇದರಿಂದ ಹಗ್ಗ ಕೂಡ ಸಾಫ್ಟಾಗಿರುತ್ತೆ. ನಾನು ಕೂಡ ಅದೇ ರೀತಿಯಾಗಿ ಮಾಡಿಕೊಂಡಿದ್ದೇನೆ. ನನಗೆ ಕದಳಿ ಬಾಳೆಯ ಹಗ್ಗದಿಂದ ಕಟ್ಟಿದರೆ ಮಾತ್ರ ಮಲ್ಲಿಗೆ ಚೆನ್ನಾಗಿ ನಿಲ್ಲುವಂಥದ್ದು. ಮತ್ತು ಅದು ಚೆಂಡು ಮಾಡಲಿಕ್ಕೆ ಕೂಡ ತುಂಬ ಈಸಿ ಆಗ್ತದೆ, ಸಾಫ್ಟಾಗಿರ್ತದೆ ಕದಳಿ ಬಾಳೆಯ ಹಗ್ಗ. ಮಲ್ಲಿಗೆ ಹೂವಿಗೆ ಬೇಡಿಕೆ ಇರುತ್ತವೆ, ಆದರೂ ಕೂಡ ಅದನ್ನು ನಾವು ಹ ಏನು ನೂಲಿನಲ್ಲಿ ಕಟ್ಟಿದರೆ ಅಷ್ಟೊಂದು ಅದಕ್ಕೆ ವ್ಯಾಲ್ಯೂ ಇರುವುದಿಲ್ಲ. ಬಾಳೆ ಹಗ್ಗದಿಂದ ಕಟ್ಟಿದ ಮಾ ಮಲ್ಲಿಗೆಗೆ ಮಾತ್ರ ಒಳ್ಳೆಯ ರೀತಿಯಲ್ಲಿ ವ್ಯಾಲ್ಯೂ ಬರುವಂಥದ್ದು. ಬಾಳೆ ಹಗ್ಗ ಮಾಡುವಾಗ ನಾವು ಹಗ್ಗವನ್ನೇನು ಒಣಗಿಸ್ತೇವೆ ನೋಡಿ, ಅದಕ್ಕೆ ನೀರಿನ ಪಸೆ ತಾಗಿದರೂ ಕೂಡ ಹಗ್ಗ ಕಪ್ಪಾಗ್ತದೆ. ಹಾಗಾಗಿ ಸರಿಯಾದ ಬಿಸಿಲಿರುವಾಗ ಮಾತ್ರ ಹಗ್ಗವನ್ನು ತೆಗೆದು ನಾವು ಮಾಡಬೇಕಾಗ್ತದೆ. ಮತ್ತು ಮಳೆ ಬರುವಂಥ ಟೈಮಲ್ಲಿ ಹಗ್ಗ ಎಲ್ಲ ಒಣಗಲಿಕ್ಕೆ ಹಾಕಿದರೆ ಕೂಡ ಹಗ್ಗ ತುಂಬ ಕಪ್ಪಾಗಿ ಹೋಗಿಬಿಡುತ್ತದೆ. ನಾವು ಮಾಡಿದಂಥ ಪ್ರಯತ್ನಗಳು ಕೂಡ ವೇಸ್ಟ್ ಆಗ್ತದೆ. ಮಲ್ಲಿಗೆ ಜಾಸ್ತಿ ಆಗುವಾಗ ನಮಗೆ ಹಗ್ಗಗಳು ಕೂಡ ಬೇಕಾಗ್ತದೆ. ಹಾಗಾಗಿ ಹಗ್ಗವನ್ನು ಮೊದಲೇ ನಾವು ಸ್ಟಾಕ್ ಮಾಡಿಟ್ಟುಕೊಳ್ಬೇಕು. ಮಳೆಗಿಂತ ಮುಂಚೆ ಹಗ್ಗವೆಲ್ಲ ರೆಡಿ ಮಾಡಿ ಒಂದು ಗೋಣಿಯಲ್ಲಿ ಕಟ್ಟಿ ಸ್ಟಾಕ್ ಮಾಡಿ ಇಟ್ಟುಕೊಂಡ್ರೆ ಅದು ನಮಗೆ ತುಂಬ ದಿನಗಳ ಕಾಲ ಉಪಯೋಗಕ್ಕೆ ಬರುವಂಥದ್ದು.
ಹೆಚ್ಚಾಗಿ ಬಾಳೆ ಹಗ್ಗವನ್ನು ಏಪ್ರಿಲ್ ತಿಂಗಳಲ್ಲಿ ತಯಾರು ಮಾಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಗ್ತದೆ. ಆದರೆ ಇವಾಗ ಏನಾಯ್ತಂದರೆ ಮಳೆ ಬರ್ತಾ ಉಂಟು, ಹಗ್ಗ ಒಣಗಿಸಲಿಕ್ಕೂ ಆಗೋದಿಲ್ಲ, ಅಷ್ಟೊಂದು ಬಿಸಿಲು ಕೂಡ ಇಲ್ಲ. ಇಲ್ಲಾಂದರೆ ಏಪ್ರಿಲ್ ತಿಂಗಳಲ್ಲಿ ತುಂಬ ಬಿಸಿಲಿರುತ್ತೆ. ಆವಾಗ ನಾವು ಹಗ್ಗವನ್ನೊಂದು ಐದಾರು ಬಿಸಿಲಿಗೆ ಹಾಕಿದರೂ ಅದು ಒಳ್ಳೆ ಒಣಗುತ್ತೆ. ಆದರೆ ಇವಾಗ ಏನಾಗ್ತದೆ ಅಂದರೆ ಬೆಳಿಗ್ಗೆ ಒಳ್ಳೆ ಬಿಸಿಲಿದ್ದರೆ ಮಧ್ಯಾಹ್ನ ನಂತರ ಮಳೆ ಸುರಿಯುತ್ತೆ. ಯಾವಾಗ ಬಿಸಿಲು ಬರುತ್ತೆ ಯಾವಾಗ ಮಳೆ ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಈ ಟೈಮಲ್ಲಿ ಹಗ್ಗ ಒಣಗಲಿಕ್ಕೆ ಒಣಗಲಿಕ್ಕೆ ಕೂಡ ತುಂಬ ಕಷ್ಟ ಆಗ್ತದೆ. ನನ್ನಲ್ಲಿ ಕೂಡ ಬಾಳೆ ಹಗ್ಗ ತುಂಬ ಶಾರ್ಟೇಜ್ ಇದೆ. ಆದರೆ ನನ್ನ ಗಿಡದಲ್ಲಿ ಬಾಳೆ ಗೊನೆ ಹಾಕಿದೆ, ಅದನ್ನು ತೆಗಿಲಿಕ್ಕೆ ಅಲ್ಲ ಬಿಡಲಿಕ್ಕೂ ಅಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದೇನೆ. ಯಾಕೆಂದರೆ ಮಳೆ ಬರ್ತಾ ಉಂಟು, ಮಳೆಗೆ ನಾನು ತೆಗೆದ್ರೂ ಕೂಡ ಅದನ್ನು ಒಣಗಿಸಲಿಕ್ಕೆ ಹಾಕಿದರೂ ಕೂಡ ಒಂದು ಡ್ರಾಪ್ ಮಳೆಯ ನೀರು ಬಿದ್ದರೂ ಆ ಹಗ್ಗ ಕಪ್ಪಾಗ್ತದೆ. ಹಗ್ಗ ಕಪ್ಪಾದರೆ ಮಲ್ಲಿಗೆಯನ್ನು ತಗೊಳ್ಳುವುದಿಲ್ಲ. ಕಪ್ಪಾದ ಮಲ್ಲಿಗೆ ಅಂತ ಹೇಳಿ ಏನು ಕಸ್ಟಮರ್ಸ್ನವರು ಕೂಡ ರಿಜೆಕ್ಟ್ ಮಾಡ್ತಾರಂತೆ. ಹಾಗಾಗಿ ಅದನ್ನು ನನಗೆ ಒಣಗಿಸಲಿಕ್ಕೆ ಹಾಕಲಿಕ್ಕೆ ಕೂಡ ಹೆದರಿಕೆ ಆಗುವಂಥದ್ದು. ಹಾಗೆ ನಾನು ಇವಾಗ ಗೊನೆಯನ್ನು ಬಿಟ್ಟಿದ್ದೇನೆ. ಹಾಗೆಯೇ ನಾನು ನಿಮಗೆ ತೋರಿಸ್ತೇನೆ ನಾನು ನೆಟ್ಟಿರುವಂಥ ಬಾಳೆ ಗಿಡ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ. ಇದು ನೋಡಿ, ನಾನು ನರ್ಸರಿಯಿಂದ ತಂದಿರುವಂಥದ್ದು. ಅಂದರೆ ಸಣ್ಣ ಗಿಡವನ್ನು ತಂದಿದ್ದೆ, ಅದರಲ್ಲಿ ಇವಾಗ ತುಂಬ ಮರಿ ಇಟ್ಟು ಇಷ್ಟು ಗಿಡಗಳಾಗಿವೆ. ಇದರಲ್ಲಿ ಗೊನೆ ಹಾಕಿದೆ. ನಾನು ಮೊದಲೇ ಕಟ್ ಮಾಡಬೇಕಿತ್ತು, ಆದರೆ ಮಳೆ ಬರುವ ಕಾರಣ ಇದನ್ನು ನಾನು ತೆಗಿಲಿಕ್ಕೆ ಹೋಗಲಿಲ್ಲ. ಇವಾಗ ಗೊನೆ ಹಾಕಿದೆ ನೋಡಿ, ಗೊನೆಯನ್ನು ತೆಗಿಲಿಕ್ಕೆ ಅಲ್ಲ ಬಿಡಲಿಕ್ಕೂ ಅಲ್ಲ ಅಂತಾಗಿದೆ. ಆದರೆ ಈ ಗೊನೆ ಹಾಕಿದ ಬಾಳೆಹಣ್ಣು ನಮಗೆ ತಿನ್ನಲಿಕ್ಕೆ ಸಿಗುವುದಿಲ್ಲ. ಇದನ್ನು ಮಂಗಗಳು ಅಥವಾ ಗೋರಿಲ್ಲಗಳು ಬಂದು ತಿಂದು ಹೋಗ್ತದೆ. ಅದಕ್ಕೆ ನಾನು ಇದನ್ನು ಇದಕ್ಕೆ ಏನು ಗೋಣಿ ಆ ಥರ ಏನು ಕಟ್ಟಲಿಲ್ಲ. ನಾನು ಈ ಹಣ್ಣನ್ನು ಅದಕ್ಕೆ ಅಂತಲೇ ಬಿಟ್ಟು ಬಿಟ್ಟಿದ್ದೇನೆ. ನನಗೆ ಹಣ್ಣು ಬೇಡ, ನನಗೆ ಬೇಕಾಗಿರೋದು ಇದರ ಹಗ್ಗ ಮಾತ್ರ. ಕಾಡಿನ ಪ್ರಾಣಿಗಳು ಈ ಥರ ಆಹಾರವನ್ನೇ ತಿಂದು ಬದುಕುವುದರಿಂದ ಅದಕ್ಕೆ ಅಂತಲೇ ನಾನು ಬಿಟ್ಟು ಬಿಟ್ಟಿದ್ದೇನೆ ಇದನ್ನು. ಕೆಲವರು ಏನು ಮಾಡ್ತಾರೆ ಅಂದರೆ ಗೊನೆಗೆ ಒಂದು ಗೋಣಿಯನ್ನೆಲ್ಲ ಕಟ್ತಾರೆ, ಆದರೆ ಪಾಪ ಅದು ಏನನ್ನು ತಿನ್ನೋದಲ್ವ, ಅದಕ್ಕೆ ಈ ಥರ ವಸ್ತುಗಳೇ ಅದರ ಆಹಾರ. ನಾವಾದರೂ ಅನ್ನ ಬೇಯಿಸಿ ತಿಂದ್ಕೊಳ್ಬೋದು. ಹಾಗಾಗಿ ನಾನು ಆ ಪ್ರಾಣಿಗಳಿಗೆ ಇರಲಿ ಅಂತೇಳಿ ಈ ಗೊನೆಯನ್ನು ಕಡಿಯದೆ ಹಾಗೆಯೇ ಇಟ್ಟಿದ್ದೇನೆ. ಇದು ಕದಳಿ ಬಾಳೆ, ದೊಡ್ಡ ಬಾಳೆ ಗಿಡ ಇದು, ತುಂಬ ಎತ್ತರಕ್ಕೆ ಬೆಳೀತದೆ. ಇದಕ್ಕೆ ನಾನು ಹೆಚ್ಚಾಗಿ ಏನು ಆರೈಕೆ ಮಾಡಲಿಲ್ಲ, ನೀರು ಕೊಡ್ತಾ ಇದ್ದೆ. ಮತ್ತು ಈ ತರಗೆಲೆಯನ್ನೆಲ್ಲ ಹಾಕಿ ಬೆಳೆಸಿರುವಂತಹ ಬಾಳೆ ಗಿಡ. ಈ ಬಾಳೆ ಗಿಡದ ಎಲೆಗಳು ಕೂಡ ತುಂಬ ಚೆಂದ ಇದೆ, ಊಟ ಮಾಡಲಿಕ್ಕೆಲ್ಲ ಇದನ್ನು ಯೂಸ್ ಮಾಡ್ಬೋದು. ಕೆಲವೊಂದು ಬಾಳೆ ಗಿಡದಲ್ಲಿ ಈ ಎಲೆಗಳೆಲ್ಲ ಅದರಲ್ಲಿ ಹುಳ ಎಲ್ಲ ಬಂದಿರ್ತದೆ ನೋಡಿ, ಅಂಥ ಬಾಳೆ ಎಲೆಯೆಲ್ಲ ಇದು ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಈ ಎಲೆ ಕೂಡ ನಾವು ಊಟಕ್ಕೆ ಕೂಡ ಇದನ್ನು ಬಳಸ್ಕೊಳ್ಬೋದು. ಒಂದು ಬಾಳೆ ಗಿಡ ನೆಟ್ಟರೆ ಅದರಲ್ಲಿ ನೂರಾರು ಪ್ರಯೋಜನ ಇದೆ. ಈ ದಿಂಡನ್ನು, ಇದರ ದಿಂಡು ಸಿಗ್ತದೆ, ಇದರ ದಿಂಡನ್ನು ಪಲ್ಯ ಮಾಡಿ ಉಪಯೋಗ ಮಾಡ್ಕೊಳ್ಬೋದು, ಎಲೆಯನ್ನು ಊಟಕ್ಕೆ ಬಳಸ್ಕೊಳ್ಬೋದು. ಅದೇ ರೀತಿ ಪೂಂಬೆ ನೋಡಿ, ಪೂಂಬೆ ಹೇಳ್ತೇವೆ ನೋಡಿ, ಅದನ್ನು ಚಟ್ನಿಯಾಗಿ ಬಳಕೆ ಮಾಡ್ಕೊಳ್ಬೋದು. ಬಾಳೆ ಗಿಡದಲ್ಲಿ ಯಾವುದು ಬಿಸಾಡುವಂಥ ವಸ್ತು ಇಲ್ಲ, ಎಲ್ಲವೂ ಉಪಯೋಗಕ್ಕೆ ಬರುವಂಥದ್ದು. ಬಾಳೆ ಗಿಡವನ್ನು ನೋಡುವುದೇ ಒಂದು ಚೆಂದ. ಅದು ಕೂಡ ಮನೆಯಲ್ಲಿದ್ದರೆ ಆ ಮನೆಗೆ ಒಂದು ಒಳ್ಳೆಯ ರೀತಿಯಲ್ಲಿ ಕಳೆ ಬಂದಂತೆ. ಬಾಳೆ ಗಿಡ ಬೆಳೆಸೋದ್ರಿಂದ ಮನೆ ಕೂಡ ತಂಪಾಗಿರುತ್ತೆ. ಹಾಗಾಗಿ ನಾನು ನಾನು ಕೂಡ ಬಾಳೆ ಗಿಡವನ್ನು ಬೆಳೆಸಿದ್ದೇನೆ. ನಾನು ಬಾಳೆ ಗಿಡವನ್ನು ಬೆಳೆಸಿರುವ ಉದ್ದೇಶ ಏನಂದರೆ, ಮಲ್ಲಿಗೆ ಗಿಡಗಳಿಗೆ ಹಗ್ಗ ಬೇಕು ಅನ್ನೋ ಕಾರಣಕ್ಕೆ ನಾನು ಬಾಳೆ ಗಿಡ ಬೆಳೆಸಿರುವಂಥದ್ದು. ಇವಾಗ ಇದು ದೊಡ್ಡ ಬಾಳೆ ಗಿಡ ಆಗಿ ಬೆಳೆದು ಬಿಟ್ಟಿದೆ. ಇನ್ನು ಇದನ್ನು ನಾನು ಕಟ್ ಮಾಡಬೇಕು. ಇದು ಹಣ್ಣೆಲ್ಲ ಮುಗಿದ ನಂತರ ಈ ಬಾಳೆ ಹಗ್ಗಕ್ಕೋಸ್ಕರ ನಾನು ಇದನ್ನು ಕಟ್ ಮಾಡ್ತೇನೆ. ಮಲ್ಲಿಗೆ ಹೂವನ್ನು ಬಾಳೆ ಗಿಡದಿಂದ ಕಟ್ಟಿದರೆ ಮಾತ್ರ ಅದಕ್ಕೆ ನಮಗೆ ಒಳ್ಳೆಯ ರೇಟ್ ಸಿಗುವಂಥದ್ದು. ಬರೀ ನೂಲಲ್ಲಿ ಕಟ್ಟಿದರೆ ಮಲ್ಲಿಗೆ ಗಿಡಕ್ಕೆ ಅಷ್ಟೊಂದು ರೇಟ್ ಸಿಗುವುದಿಲ್ಲ, ತುಂಬ ರೇಟ್ ಕಮ್ಮಿ ಇರುತ್ತೆ. ಹಾಗೆ ಕೆಲವರು ಏನು ಮಾಡ್ತಾರೆ ಅಂದರೆ ಮಲ್ಲಿಗೆ ಹೂವು ಮಲ್ಲಿಗೆ ಗಿಡವನ್ನು ಬೆಳೆಸ್ತಾರೆ, ಆದರೆ ಬಿಡಿ ಹೂವನ್ನು ಸೇಲ್ ಮಾಡ್ತಾರೆ. ನನಗೆ ಗೊತ್ತಿರೋ ಮಟ್ಟಿಗೆ ಬಿಡಿ ಹೂವಿಗೆ ಅಷ್ಟೊಂದು ರೇಟ್ ಕೊಡುವುದಿಲ್ಲ, ಅದಕ್ಕೆ ತುಂಬ ರೇಟ್ ಕಡಿಮೆ ಇರುತ್ತೆ. ಮತ್ತು ಅದು ಗ್ರಾಮ್ಸ್ನ ಲೆಕ್ಕದಲ್ಲಿ ತೆಗೆದುಕೊಳ್ಳುವಂಥದ್ದು. ಬಾಳೆ ಗಿಡವನ್ನು ಬರೀ ನೆಲದಲ್ಲೇ ನೆಡಬೇಕಂತ ಇಲ್ಲ. ಯಾರೆಲ್ಲ ಮಲ್ಲಿಗೆ ಗಿಡವನ್ನು ಬೆಳೆಸಿದ್ದೀರಿ ನೋಡಿ, ಕೆಲವರಿಗೆ ಜಾಗದ ಸಮಸ್ಯೆ ಇರುತ್ತೆ, ಅಂಥವರು ದೊಡ್ಡ ದೊಡ್ಡ ಗ್ರೋ ಬ್ಯಾಗ್ ಸಿಗ್ತದೆ, ಅಥವಾ ಒಂದು ನೀಲಿ ಬಕೆಟ್ ಟಬ್ಗಳು ಸಿಗ್ತದೆ, ದೊಡ್ಡ ಟಬ್ಗಳು, ಅದರಲ್ಲಿ ಕೂಡ ನೀವು ಬಾಳೆ ಗಿಡವನ್ನು ಬೆಳೆಸ್ಕೊಳ್ಬೋದು. ಮಲ್ಲಿಗೆ ಗಿಡ ಬೆಳೆಸುವವರಿಗೆ ಬಾಳೆ ಗಿಡವು ತುಂಬ ಅವಶ್ಯಕವಾಗಿರುತ್ತದೆ. ಆ ಹಗ್ಗಗಳು ಕೂಡ ಕೆಲವೊಂದು ಕಡೆ ಸಿಗುವುದಿಲ್ಲ. ನಾವು ಮನೆಯಲ್ಲೇ ಈ ಥರ ಮಾಡಿ ಬೆಳೆಸಿದರೆ ನಮಗೆ ಯಾವಾಗ ಬೇಕಾದರೂ ಹಗ್ಗವನ್ನು ಮಾಡಿಕೊಳ್ಬೋದು. ನೀವು ಏನಾದರೂ ಹಗ್ಗವನ್ನು ಬೇರೆ ಕಡೆಯಿಂದ ತರಿಸುವುದು ಅಥವಾ ಹಗ್ಗಕ್ಕೆ ರೇಟ್ ಕೊಡೋದಾದರೆ ಒಂದು ಹಗ್ಗಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ತೆಗೆದುಕೊಳ್ತಾರೆ. ಅದು ಕೂಡ ಹಗ್ಗವನ್ನು ನಾವೇ ಮಾಡಬೇಕು. ಖಾಲಿ ಅದರ ಒಂದು ಏನು ಹೇಳ್ತಾರೆ ಅದಕ್ಕೆ, ಒಂದು ತುಂಡು ಹಗ್ಗಕ್ಕೆ ಕೂಡ ಅಷ್ಟು ರೇಟ್ ಇರುತ್ತೆ. ಇದು ನೋಡಿ ತುಂಬ ಗಿಡಗಳು ಮರಿ ಹಾಕಿವೆ, ಆದರೆ ಎಲ್ಲವನ್ನು ಉಳಿಸಲಿಕ್ಕೆ ಆಗೋದಿಲ್ಲ. ಇದು ನಮ್ಮ ಹಂಚಿಗೆ ತಾಗ್ತದೆ ಈ ಗಿಡಗಳು. ಹಾಗಾಗಿ ಒಂದನ್ನು ಮಾತ್ರ ನನಗೆ ಹಗ್ಗಕ್ಕೋಸ್ಕರ ಒಂದನ್ನು ಮಾತ್ರ ಉಳಿಸಿಕೊಂಡು ಬೇರೆ ಎಲ್ಲ ಗಿಡವನ್ನು ಕಟ್ ಮಾಡಬೇಕು. ಎಷ್ಟು ಕಟ್ ಮಾಡಿದರೂ ಬೇಗನೆ ಇದು ಚಿಗುರು ಬಂದುಬಿಡ್ ಬಿಡುತ್ತೆ. ಇಲ್ಲಿ ನೀರಿನ ಪಸೆ ಹೆಚ್ಚಿರುವ ಕಾರಣ ಅದು ಬೇಗನೆ ಚಿಗುರು ಬಂದು ಈ ಥರ ದೊಡ್ಡ ಮರಗಳಾಗಿ ಬೆಳೆಯುತ್ತೆ. ಹಾಗೆಯೇ ಈ ಥರ ಬೆಳೆಸಿದರೆ ಕೂಡ ತುಂಬ ಕಷ್ಟ, ಹಾವುಗಳೆಲ್ಲ ಇದರಲ್ಲಿ ಬರುತ್ತೆ, ಮತ್ತು ಮನೆಯ ಒಳಗಡೆ ಕೂಡ ಬರುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಒಂದೇ ಬಾಳೆ ಗಿಡವನ್ನು ನಾನು ಬೆಳೆಸುವಂಥದ್ದು. ಒಂದು ಬಾಳೆ ಗಿಡ ಗೊನೆ ಹಾಕಿದ ನಂತರ ಅದರ ಮರಿಗಳನ್ನು ಇಡುವಂಥದ್ದು. ಆ ಮರಿಗಳನ್ನು ಮಾತ್ರ ಒಂದನ್ನು ಇಟ್ಟು ಬೇರೆಲ್ಲ ಗಿಡಗಳನ್ನು ನಾನು ಕಟ್ ಮಾಡ್ತೇನೆ. ಒಳಗಡೆ ಎಲ್ಲ ಹಾವುಗಳು ಬಂದರೆ ತುಂಬ ಕಷ್ಟ ಆಗುತ್ತೆ ಅದನ್ನು ಓಡಿಸಲಿಕ್ಕೆ ಕೂಡ.
ತುಂಬ ಜಾಗ ಇದ್ದರೆ ಪರವಾಗಿಲ್ಲ, ಎಷ್ಟು ಬಾಳೆ ಗಿಡವನ್ನು ಬೆಳೆಸ್ಕೊಳ್ಬೋದು. ನಮಗೆ ಕೂಡ ಇಲ್ಲಿ ಜಾಗದ ಸಮಸ್ಯೆ ತುಂಬ ಇದೆ, ಹಾಗಾಗಿ ತುಂಬ ಗಿಡವನ್ನು ಇಲ್ಲಿ ಬೆಳೆಸಲಿಕ್ಕೆ ಕಷ್ಟ ಆಗುತ್ತೆ. ಒಂದು ಬಾಳೆ ಗಿಡವನ್ನಿಟ್ಟು ಬೇರೆಲ್ಲ ಗಿಡವನ್ನು ಕಟ್ ಮಾಡ್ತೇನೆ. ಅದು ಎಷ್ಟು ಕಟ್ ಮಾಡಿದರೂ ಬೇಗನೆ ಚಿಗುರು ಬಂದುಬಿಡುತ್ತೆ. ಆದರೂ ಕೂಡ ಅದನ್ನು ಕಟ್ ಮಾಡಿ ಈ ಗಿಡಗಳ ಬುಡಕ್ಕೇ ಹಾಕ್ಕೊಳ್ಬೇಕು. ಅದು ಒಳ್ಳೆಯ ರೀತಿಯಲ್ಲಿ ಗೊಬ್ಬರ ಆಗಿ ಪರಿಣಮಿಸ್ತದೆ. ಓಕೆ ವೀಕ್ಷಕರೇ, ಇಷ್ಟು ನನಗೆ ಗೊತ್ತಿರುವ ಬಾಳೆ ಗಿಡದ ಮಾಹಿತಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching.